ನಿನಗೆ ತಲೆ ಹಾಳಾಗಿ ಎಷ್ಟು ಸರಿ
ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಮಾತಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ತು ಅಂತಾದ್ರೆ ಸಂಬಂಧ ಉಂಟೋ ಇಲ್ವೋ ಪ್ರಶ್ನೆ ಬೇರೆ.
ಹಾ ಹಾ
ಬೇಕಾದ್ರೆ ಒಬ್ಬನೇ ನಿಂತ್ಕೊಂಡು ಮಾತಾಡ್ತಾ ಇರ್ತೀಯ ಪುಣ್ಯಾತ್ಮ ನೀನು.
ಹಾ ಹಾ
ಇನ್ನಾದ್ರೂ ನನ್ನ ಮಾತನ್ನ ಕೇಳಿದ್ರೆ ಉಳಿಸುವ ಪ್ರಯತ್ನ ಮಾಡ್ತೇನೆ, ಕಡ್ದು ಬಿಸಾಡ್ತೇನೆ.
ಇಲ್ಲದೆ ಹೋದ್ರೆ
ಕೊಲುವನಾವನು ಕಾಯುವನಾವನು ಕೊಲುವನಾವನು ಕಾಯುವನಾವನು ನಳಿನನಾಭನು ಸರ್ವಸೂತ್ರನು
ನಳಿನನಾಭನು
ಸರ್ವಸೂತ್ರನು ನೀವು ಬಲವ ತೋರಲು ಅಂಜೆ ಮರಣ ಕುವಂಜೆ ತಾನಿನ್ನ ಕೊಲುವನಾವನು ಕಾಯುವ ಯಾವನು.
ವಿಜಯ ಸಿಂಹ, ಅನ್ಯಾಯದ ಮೆಟ್ಟಿಲು ಯಾವತ್ತೂ ಶೀಘ್ರವಾಗಿ ಸುಖ ಫಲವನ್ನೇ ಕೊಡುತ್ತದೆಯಂತೆ. ಅಂತ್ಯದಲ್ಲಿ ದುರ್ಗತಿಯನ್ನ ಕಾಣುವಂತಹ ದುಸ್ಥಿತಿ ಅವನ ಪಾಲಿಗೆ ಖಂಡಿತ ಒದಗಿ ಬರುತ್ತದೆ.
ಸಂಕರ್ತ, ನೀನೊಬ್ಬ ವೀರ ಯೋಧ,
ಹ, ನೀನೊಬ್ಬ ಭಯೋತ್ಪಾದಕ.
ಗೊತ್ತಾಯ್ತಾ?
ಎಷ್ಟೊಂದು ಗೌರವ ಉಂಟು ಭಯೋತ್ಪಾದಕನಿಗೆ.
ಎಲ್ಲ ನಮ್ಮವರೇ. ನನಗೆ ನಿಜವಾಗಿ ಸಂತೋಷ ಉಂಟು. ಯಾಕೆ ಕೇಳು, ನಮ್ಮಂತ ಭಯೋತ್ಪಾದಕರು ಇರುವುದ್ರಿಂದಲೇ ನಿಮ್ಮಂತ ವೀರ ಯೋಧರಿಗೆ ಕೆಲಸ.
ಯಾಕ? ಹ್ಮ್
ನಾನಿಲ್ದಿದ್ರೆ ನೀನೆಂತ ತೋಟ ಗೊಬ್ಬರ ಹೊರ್ಲಿಕ್ಕೆ ಹೋಗ್ತೀನಿ.
ಅಲ್ಲ, ಗೊಬ್ಬರ ಹೊರವರಿಗಿದ್ದಂತ ಮರ್ಯಾದೆ ಗೌರವ ನಿನಗುಂಟು ಅಂತ ವಿಚಾರ ಮಾಡು.
ಹ್ಮ್, ಅದು ಗೊಬ್ಬರ ಹೊರುವವರಿಗೆ ಗೊತ್ತು.
ತಿರಸ್ಕಾರ ಮಾಡುವುದಕ್ಕೆ ಮುಂದಾಗಬೇಡ. ರೈತರಾದವರಿಗೆ ಕೃಷಿಯನ್ನು ಬೆಳೆಯುವುದರಲ್ಲಿ ಗೊಬ್ಬರ ಅಂತ ಹೇಳುವುದು ಬಹಳ ಅಮೂಲ್ಯವಾದ. ಒಂದು ಮಾತು ಕೇಳಿಲ್ವಾ? ಅನ್ನವನ್ನ ಉಣ್ಣುವ ಮೊದಲು ರೈತ ಅವನನ್ನು ನೆನಪು ಮಾಡಿಕೊಳ್ಬೇಕಂತೆ. ನಿದ್ದೆ ಮಾಡುವ ಮುನ್ನ ಯೋಧ ಅವನನ್ನು ನೆನಪಿಸಿಕೊಳ್ಬೇಕಂತೆ.
ಎರಡು ಅಲ್ಲ, ಅನ್ನ ತಿನ್ನುವ ಮುನ್ನ ಪದಾರ್ಥ ಏನು ಅಂತ ನೆನಪಾಗ್ತದೆ.
ಇದೆಲ್ಲ ಮರೆತು ಬಿಟ್ಟೆ ನಾನು. ಅಲ್ಲ, ಹಾಸಿಗೆ ಹಾಕೊಂಡು ಕೊಡ್ಬೇಕು.
ಮಲ್ಕೊಳ್ಳುವ ಮುನ್ನ
ಅಲ್ಲ, ನೀವಿಬ್ಬರು ಆದಷ್ಟು ಬೇಗ ಮಣ್ಣಾಡ್ತೀನಿ.
ಹರಿವ ನದಿ ಯಾವ್ದ?
ಆ ತಂಗಿಯ
ವಿರೋಧಿಸಿದ್ರೆ ಬಿಡುವ ಮಗನ ನಾನು. ವಿಜಯ ಸಿಂಹನನ್ನು ವಿರೋಧಿಸುವ ವ್ಯಕ್ತಿಗಳಿಗೆ ಸಿಗುವ ಮಾರ್ಗ.
ಪ್ರಾಪ್ತಿ.
ಇಂದ.